ದಿನಾಂಕ ಹತ್ತು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಇಪ್ಪತ್ತೈದರ ಶುಕ್ರವಾರ ರಾತ್ರಿ ಸುರಿದ ಭಾರೀ ಮಳೆಗೆ ಕೋಲಾರ ತಾಲೂಕಿನ ಉತ್ತೂರು ಹೋಬಳಿಯ ಅಬ್ಬಣಿ ಗ್ರಾಮದ ಕೃಷಿಕರಾದಂತಹ ಸಂಪತ್ರವರ ಏನು ತೋಟ ಅಂದರೆ ಎಲೆಕೋಸು ಸುಮಾರು ನಾಲ್ಕು ಎಕರೆಗಳಲ್ಲಿ ಬೆಳೆದಿದ್ದರು. ಈ ಒಂದು ನಾಲ್ಕು ಎಕರೆ ಸುಮಾರು ಐದರಿಂದ ಹತ್ತು ಲಕ್ಷ ಒಳಗಡೆ ಖರ್ಚು ಮಾಡಿ ಬೆಳೆಯನ್ನು ಬೆಳೆದಿದ್ದರು. ರಾತ್ರಿ ಬಿದ್ದ ಭರ್ಜರಿ ಮಳೆಗೆ ಈ ಒಂದು ತೋಟ ಸಂಪೂರ್ಣವಾಗಿ ನಾಶ ಆಗಿದೆ. ಇದರಿಂದ ರೈತ ಸಂಪತ್ರವರಿಗೆ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿಗಳಷ್ಟು ಹಣ ನಷ್ಟ ಆಗಿದೆ ಅಂತ ಕಂಡು ಬರ್ತಾ ಇದೆ. ನಮಸ್ಕಾರ ಹಣ, ರಾತ್ರಿ ಬಿದ್ದ ಮಳೆಗೆ ಬೆಳೆ ಸಂಪೂರ್ಣವಾಗಿ ನಷ್ಟ ಆಗಿದೆ ಅಂತ ಹೇಳಿದರೆ, ಈ ನಿಟ್ಟಿನಲ್ಲಿ ಗಮನಿಸಿದರೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ.
ನಮಸ್ಕಾರ. ಹೌದು,
ಹಣ, ಇದೇ ಮೊದಲ ಈ ಥರ ಆಗಿರೋದು?
ಇಲ್ಲ, ಸುಮಾರು ಸಾರಿ ಆಗಿತ್ತಿದು. ಬಟ್ ಈ ಸಾರಿ ಆಗಿರೋದು ರಾತ್ರಿ ಬ ಸುರಿದಿರೋ ಮಳೆಯಿಂದ ವಿಪರೀತ ಜಾಸ್ತಿ ಇದಾಗಿದೆ, ಲಾಸ್ ಆಗಿದೆ ನಮಗೆ. ಸುಮಾರು ನಾನು ಇನ್ನೆಲ್ಲ ಒಂದು ಹತ್ತು ಹದಿನೈದು ದಿವಸದಲ್ಲಿ, ಒಂದು ವಾರದಲ್ಲಿ ಕಟಾವಿಗೆ ಬರೋಕ್ಕಿದು. ಸುಮಾರು ನಾನು ನಾಲ್ಕು ಎಕರೆ ಇದೆ, ನಾಲ್ಕು ಎಕರೆಯಿಂದ ಒಂದು ಏಳೆಂಟು ಲಕ್ಷ ಬಂಡವಾಳ ಹಾಕಿದ್ದೀನಿ ನಾನು. ಸುಮಾರು ಇದರಲ್ಲಿ ಕಡಿಮೆ ಅಂದ್ರೂ ಒಂದು ಹದಿನೈದು ಲೋಡ್ ಆಗ್ತಾಯಿತ್ತು. ನಾವು ರಾತ್ರಿ ಹತ್ತು ಗಂಟೆಯಲ್ಲಿ ಮಳೆ ಬಿತ್ತು, ಬೆಳಗ್ಗೆ ಬಂದು ನೋಡೋ ಹೊತ್ತಿಗೆ ಏನು ತೋಟನೇ ಕಾಣಿಸ್ತಾ ಇಲ್ಲ, ಆ ಥರ ಆಗಿದೆ. ಇದು ಇಷ್ಟು ನೀರು ಬರಬೇಕಾದ್ರೆ ಬೇರೆ ಕಡೆಯಿಂದ ಬ ರಾಜಕಾಲುವೆ ಒತ್ತುವರಿ ಆಗಿರೋದ್ರಿಂದ ಈ ನೀರು ಈ ಕಡೆ ಇದು ನುಗ್ಗಿ ಈ ಥರ ಆಗಿದೆ.
ಅಲ್ಲ, ಇದು ಬರೀ ನಿಮ್ಮ ತೋಟದ ಮೇಲೆ ಇರೋಂಥ ರಾಜಕಾಲುವೆಗಳು ಒತ್ತುವರಿ ಆಗಿರೋದಾ ಎಲ್ಲ ಕಡೆನೂ ಹೋಬಳಿನಲ್ಲಿ?
ಎಲ್ಲ ಕಡೆ ಎಲ್ಲ ಕಡೆ ಇದು ಇದು ಒಬ್ಬ ರೈತರ ಕಷ್ಟ ಅಲ್ಲ, ಎಲ್ಲ ರೈತರದ್ದು ಕಷ್ಟನೂ ಇದು.
ಎಲ್ಲ ಕಡೆನೂ ಒತ್ತುವರಿ ಆಗಿದೆ, ಎಲ್ಲ ಕಡೆನೂ ಒತ್ತುವರಿ ಆಗಿದೆ. ನೀರು ನೀರು ಜಾಸ್ತಿ ಎಲ್ಲಿ ಬರುತ್ತೋ ಅಲ್ಲಿ ಇವಾಗ ರೋಡ್ ಸೈಡ್ಗಳಲ್ಲಿ ಬರುವಂಥ ನೀರು ಸುಮಾರು ಒಂದು ಕಿಲೋಮೀಟ್ರಿಂದ ನಮ್ಮ ತೋಟ ಮೇಲೆ ಬರ್ತಾ ಇದೆ. ಅಲ್ಲಿ ಯಾವಾಗ ರೋಡ್ಗೆ ಎಲ್ಲ ಕಲ್ಲುಗಳೆಲ್ಲ ಇದು ಮಾಡ್ಕೊಂಬಿಟ್ಟು ಆ ರಾಜಕಾಲುವೆನ ಯಾವಾಗ ಕ್ಲೋಸ್ ಮಾಡಿದ್ರು, ಹತ್ತು ಕಡೆ ನೀರೆಲ್ಲ ಈ ಕಡೆ ಬಂದ್ಬಿಡ್ತು ಹಳ್ಳಕ್ಕೆ.
ಅಲ್ಲ, ಈ ವಿಚಾರವಾಗಿ ನೀವು ಸಂಬಂಧಪಟ್ಟಂಥ ಇಲಾಖೆಯವ್ರ ಗಮನಕ್ಕೆ ತಂದಿಲ್ವಾ?
ಗಮನಕ್ಕೆ ತಂದಿದ್ದೆ ನಾನು, ಪಿ ಡಬ್ಲ್ಯೂ ಅವ್ರಿಗೆ ಗಮನಕ್ಕೆ ತಂದಿದ್ದೆ, ಅವರೇನು ಅದನ್ನು ತಲೆಗೆ ಹಾಕ್ಕೊಳ್ಳಿಲ್ಲ.
ಹಾಂ, ಅಲ್ಲ, ಪಿ ಡಬ್ಲ್ಯೂ ಅನ್ನೋದಕ್ಕಿಂತ ಸಣ್ಣ ನೀರಾವರಿ ಇಲಾಖೆ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೇಕು.
ಹ್ಞೂ, ಇಲ್ಲ, ಸಣ್ಣ ನೀರಾವರಿಗೆ ಬರೋದಿಲ್ಲ ಅದು, ಪಿ ಡಬ್ಲ್ಯೂಗೆ ಬರುತ್ತೆ, ರೋಡ್ ರಸ್ತೆ ಬರುತ್ತೆ ಅದು.
ಗ್ರಾಮ ಪಂಚಾಯತ್
ರಸ್ತೆ ಮುಚ್ಚಿರೋದ್ರಿಂದ ನಿಮಗೆ
ರಸ್ತೆ ರಸ್ತೆ ಪಕ್ಕದಲ್ಲಿರೋ ಕಾಲುವೆ ಮುಚ್ಚಿರೋದ್ರಿಂದ ನಮಗೆ ನೀರು ತೊಂದರೆ ಆಗಿರೋದಷ್ಟೇ.
ಈ ನಷ್ಟನ ಯಾರು ಭರಿಸ್ಬೇಕಣ್ಣ?
ಈ ನಷ್ಟ ಯಾರು ಭರಿಸ್ಬೇಕಂದ್ರೆ ಸರ್ಕಾರದವ್ರು ಭರಿಸ್ಕೊಡ್ಬೇಕು. ಹಾರ್ಟಿಕಲ್ಚರ್ ಇದ್ದಾರೆ, ಕೃಷಿ ಇಲಾಖೆಯವರು ಇದ್ದಾರೆ, ಇದು ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ಈ ಲಾಸ್ ಆಗಿರೋದನ್ನ ಅವ್ರು ನಮಗೆ ಇದು ಮಾಡಿಕೊಡ್ಬೇಕು ಅಂತೇಳಿ ಸಹಾಯ ಮಾಡಿಕೊಡ್ಬೇಕಾಗಿದ್ದು ಕೇಳ್ಕೊತಾ ಇದ್ದೀವಿ.
ಹ್ಞೂ, ಅಲ್ಲ, ತಾವೇ ಈ ಮೊದಲು ಹೇಳ್ದಂತೆ ಹತ್ತರಿಂದ ಹದಿನೈದು ಲಕ್ಷ ಲಾಸ್ ಆಗಿದೆ ಅಂದ್ರಲ್ವ?
ಹೌದು, ಅದು ಹತ್ತರಿಂದ ಹದಿನೈದು ಲಕ್ಷ ಆಗಿದೆ, ಲಾಸ್ ಆಗಿದೆ.
ಹಾಂ,
ಸಾಲ ಸಾಲ ಮಾಡಿ ಬಂಡವಾಳ ಮಾಡಿ
ಸಾಲ ಸಾಲ ಮಾಡಿ ಹಾಕಿರೋದು.
ಹ್ಞೂ,
ಸುಮಾರು ಇವಾಗ ವಾರಕ್ಕೆ ಕಟಾವು ಬಂದ್ಬಿಡ್ತಾ ಇತ್ತು. ಆಲ್ರೆಡಿ ನಾನು ಕೊಟ್ಬಿಟ್ಟಿದ್ದೆ ತೋಟನ ಇದನ್ನು. ಸುಮಾರು ಹತ್ತರಿಂದ ಹದಿನೈದು ಎಕರೆ.
ನೋಡಿ, ಇದು ಬಂದು ತೋಟ ಕಟಾವಿಗೆ ಸಿದ್ಧವಾಗಿತ್ತು. ರಾತ್ರಿ ಸುರಿದ ಭಾರೀ ಮಳೆಗೆ ಸಂಪೂರ್ಣವಾಗಿ ನಾಲ್ಕು ಎಕರೆ ಎಲ್ಲಿ ಬೆಳೆದಿದ್ದಂಥ ಕೋಸು ಸಂಪೂರ್ಣವಾಗಿ ನಷ್ಟ ಆಗಿದೆ. ಅಂದರೆ ಇದು ಏನಕ್ಕೂ ಉಪಯೋಗ ಆಗಲ್ಲ. ಯಾಕಂದರೆ ಈಗ ಬಿಸಿಲು ಬಂತು ಅಂದರೆ ಎಲ್ಲ ಬಂದು ನೋಡಿ ಈ ಥರ ಕೊಳೆತೋಗುತ್ತೆ.
ಎಲ್ಲ ಫಾಸ್ಟ್ ಆಗಿದೆ ನೋಡಿ, ಈ ಥರ
ಅಂದರೆ ಬೆಲೆನೇ ಇಲ್ಲ.
ಕೊಳೆ ರೋಗ.
ಇದು ಒಂದು ಸಂಪತ್ತವರ ನೋವು ಮಾತ್ರ ಅಲ್ಲ, ಇದೇ ರೀತಿ ಈ ಸುತ್ತಮುತ್ತಲ ಗ್ರಾಮಗಳಲ್ಲಿ ಇದೇ ಪರಿಸ್ಥಿತಿ ಮುಂದುವರೆದಿದೆ.
ಗ್ರಾಮದ ಬಹುತೇಕ ರೈತರು. ಆ ಕಡೆ ಕ್ಯಾಪ್ಸಿಕಮ್ ಮೆಸ್ ಆ ಕಡೆ ನೋಡಿ.
ಈ ಕೂಡಲೇ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿರ್ಬೋದು, ಕೃಷಿ ಇಲಾಖೆ ಅಧಿಕಾರಿಗಳಿರ್ಬೋದು, ತಹಶೀಲ್ದಾರ್ ಅವರು ಕೂಡಲೇ ಭೇಟಿ ನೀಡಿ ಏನು ಹಾಳಾಗಿರುವ ರೈತರ ಬೆಳೆಗಳಿಗೆ ನಷ್ಟವನ್ನು ನಷ್ಟ ಪರಿಹಾರ ತುಂಬಿಕೊಡ್ಬೇಕಂತೇಳಿ ರೈತರ ಒಂದು ಅಳಲಾಗಿದೆ. ಇನ್ನೂ ಹೆಚ್ಚಿಗೆ ಹೇಳಬೇಕಂದ್ರೆ ಇದಕ್ಕೆ ಏನು ಸಂಬಂಧಪಟ್ಟಂಥ ಲೋಕೋಪಯೋಗಿ ಇಲಾಖೆಯವರು ಇದ್ದಾರೆ. ಇವರು ಎಲ್ಲೆಲ್ಲಿ ರಸ್ತೆಗಳನ್ನ ಒತ್ತುವರಿ ಮಾಡಿ ಮುಚ್ಚಾಕಿದ್ದಾರೆ, ಆ ರಸ್ತೆಗಳನ್ನ ತೆರವುಗೊಳಿಸೋ ಕಾರ್ಯ ಮಾಡಿದರೆ ರೈತರಿಗೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತದೆ. ಇಲ್ಲದೆ ಹೋದರೆ ಇದೇ ಪರಿಸ್ಥಿತಿ ಮುಂದುವರೆದು ರೈತರು ಸಂಕಷ್ಟದ ಹಾದಿನ ಹಿಡಿದು ಏನು ಲಕ್ಷಾಂತರ ರೂಪಾಯಿಗಳನ್ನ ಸಾಲ ಸೋಲ ಮಾಡಿ ಬೆಳೆ ಮಾಡಿರ್ತಾರೆ. ಈ ಬೆಳೆ ಇದೇ ಅತಿವೃಷ್ಟಿ ಮತ್ತು ಅನಾವೃಷ್ಟಿಗೆ ಒಳಪಟ್ಟಾಗ ಆ ರೈತ ಯಾವ ರೀತಿ ಸಂಕಷ್ಟಕ್ಕೊಳಗಾಗ್ತಾನೆ, ಜೊತೆಗೆ ಸಾಲ ಸೋಲ ಮಾಡಿರ್ತಾನೆ. ಆ ಸಾಲ ಸೋಲ ತೀರಿಸಲಾಗದೆ ಆರ್ಥಿಕವಾಗಿ ಜೊತೆಗೆ ಮಾನಸಿಕವಾಗಿ ಕುಗ್ಗುವಾಗಿ ಮುಂದಿನ ದಿನಗಳಲ್ಲಿ ಆತ್ಮಹತ್ಯೆ ಹಿಡಿಯುವಂಥ ದಾರಿಗಳು ಕೂಡ ಕಂಡುಬರ್ತದೆ ಅಂತ ಹೇಳ್ತಾ, ಇನ್ನಾದ್ರೂ ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಏನು ಈ ಒತ್ತುವರಿ ಆಗಿರುವ ಅಂಥ ಜಾಗಗಳನ್ನ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಜೊತೆಗೆ ಈ ಸರ್ಕಾರಿ ಆಸ್ತಿಗಳನ್ನ ಉಳಿಸುವಂಥ ಪ್ರಯತ್ನಕ್ಕೆ ಮುಂದಾಗಬೇಕು ಅಂತ ಹೇಳ್ತಾ ಇದ್ದೇನೆ. ನಮಸ್ಕಾರ. ಪರಿಸ್ಥಿತಿ ಮುಂದುವರೆದಿದೆ. ಈಗ ನೋಡಿ, ರಾತ್ರಿ ಬಿದ್ದ ಭಾರಿ ಮಳೆಗೆ ಏನು ಈ ಸಂಪತ್ತವರ ತೋಟದ ಮೇಲೆ ನೀರು ನಿರಂತರವಾಗಿ ಬಂದಿದ್ದ ಕಾರಣ ಸುಮಾರು ಎಲೆಕೋಸು ಸಂಪೂರ್ಣವಾಗಿ ನಾಶವಾಗಿದೆ. ಇದರಿಂದ ಅಂದಾಜು ಪ್ರಕಾರ ಸಂಪತ್ತವರು ಹತ್ತು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ನನಗೆ ನಷ್ಟ ಆಗಿದೆ. ಇದಕ್ಕೆ ಯಾರು ಹೊಣೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇವರ ತೋಟದ ಬಳಿ ರಾಜಕಾಲುವೆಗಳು ಒತ್ತುವರಿ ಆಗಿರೋದ್ರಿಂದ ಬಲಾಢ್ಯರು ಒತ್ತುವರಿ ಮಾಡಿಕೊಂಡಿದ್ದರ ಕಾರಣ ನೀರು ಸರಾಗವಾಗಿ ಹರ ಹರಿಯದೆ ಈಗ ರೈತರ ಕೃಷಿ ಭೂಮಿಗಳ ಮೇಲೆ ಜೊತೆಗೆ ತೋಟಗಾರಿಕೆ ಬೆಳೆಗಳ ಮೇಲೆ ಹಾದು ಹೋಗ್ತಾ ಇರೋದ್ರಿಂದ ರೈತರು ಮುಂದಿನ ದಿನಗಳಲ್ಲಿ ತುಂಬ ಆತಂಕದಲ್ಲಿದ್ದಾರೆ. ಈಗ ಮಳೆ ಇನ್ನೂ ಇರೋದ್ರಿಂದ ಬೆಳೆಗಳು ಮತ್ತಷ್ಟು ಸಂಪೂರ್ಣವಾಗಿ ನಷ್ಟ ಆಗ್ತದೆ ಅನ್ನೋ ಒಂದು ಆತಂಕ ಕೂಡ ರೈತರಲ್ಲಿ ಎಡೆ ಮಾಡಿಕೊಟ್ಟಿದೆ. ಈಗ ನಾವು ತೋಟದ ಮಾಲೀಕರಾದಂಥ ಸಂಪತ್ತವ್ರನ್ನೇ ಭೇಟಿಯಾಗೋಣ. ಭೇಟಿಯಾಗಿ ಅವರಿಂದನೇ ವಿಚಾರ ತಿಳ್ಕೊಳ್ಳೋಣ. ತೋಟದ ಮಾಲೀಕರಾದಂಥ ಸಂಪತ್ತವರು ನಮ್ಮ ಜೊತೆ ಇದ್ದಾರೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ರಾತ್ರಿ ಬಿದ್ದ ಮಳೆಗೆ ಬೆಳೆ ಸಂಪೂರ್ಣವಾಗಿ ನಷ್ಟ ಆಗಿದೆ ಅಂತ ಹೇಳಿದರೆ, ಈ ನಿಟ್ಟಿನಲ್ಲಿ ಗಮನಿಸಿದರೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ.
ಹೌದು
ಅಣ್ಣ, ಇದೇ ಮೊದಲ ಈ ಥರ ಆಗಿರೋದು?
ಇಲ್ಲ, ಸುಮಾರು ಸಾರಿ ಆಗಿತ್ತಿದು. ಬಟ್ ಈ ಸಾರಿ ಆಗಿರೋದು ರಾತ್ರಿ ಬ ಸುರಿದಿರೋ ಮಳೆಯಿಂದ ವಿಪರೀತ ಜಾಸ್ತಿ ಇದಾಗಿದೆ, ಲಾಸ್ ಆಗಿದೆ ನಮಗೆ. ಸುಮಾರು ನಾನು ಇನ್ನೆಲ್ಲ ಒಂದು ಹತ್ತು ಹದಿನೈದು ದಿವಸದಲ್ಲಿ ಒಂದು ವಾರದಲ್ಲಿ ಕಟಾವಿಗೆ ಬರೋಕ್ಕಿದು. ಸುಮಾರು ನಾನು ನಾಲ್ಕು ಎಕರೆ ಇದೆ, ನಾಲ್ಕು ಎಕರೆಯಿಂದ ಒಂದು ಏಳೆಂಟು ಲಕ್ಷ ಬಂಡವಾಳ ಹಾಕಿದ್ದೀನಿ ನಾನು. ಸುಮಾರು ಇದರಲ್ಲಿ ಕಡಿಮೆ ಅಂದ್ರೂ ಒಂದು ಹದಿನೈದು ಲೋಡ್ ಆಗ್ತಾಯಿತ್ತು. ನಾವು ರಾತ್ರಿ ಹತ್ತು ಗಂಟೆಯಲ್ಲಿ ಮಳೆ ಬಿತ್ತು, ಬೆಳಗ್ಗೆ ಬಂದು ನೋಡೋ ಹೊತ್ತಿಗೆ ಏನು ತೋಟನೇ ಕಾಣಿಸ್ತಾ ಇಲ್ಲ, ಆ ಥರ ಆಗಿದೆ. ಇದು ಇಷ್ಟು ನೀರು ಬರಬೇಕಾದ್ರೆ ಬೇರೆ ಕಡೆಯಿಂದ ಬ ರಾಜಕಾಲುವೆ ಒತ್ತುವರಿ ಆಗಿರೋದ್ರಿಂದ ಈ ನೀರು ಇತ್ ಕಡೆ ಇದು ನುಗ್ಗಿ ಈ ಥರ ಆಗಿದೆ.
ಅಲ್ಲ, ಇದು ಬರೀ ನಿಮ್ಮ ತೋಟದ ಮೇಲೆ ಇರೋಂಥ ರಾಜಕಾಲುವೆಗಳು ಒತ್ತುವರಿ ಆಗಿರೋದಾ, ಎಲ್ಲ ಕಡೆನೂ ಹೋಬಳಿನೂ?
ಎಲ್ಲ ಕಡೆ ಎಲ್ಲ ಕಡೆ ಇದು ಇದು ಒಬ್ಬ ರೈತರ ಕಷ್ಟ ಅಲ್ಲ, ಎಲ್ಲ ರೈತರದ್ದು ಕಷ್ಟನೂ ಇದು.
ಎಲ್ಲ ಕಡೆನೂ ಒತ್ತುವರಿ ಆಗಿದೆ, ಎಲ್ಲ ಕಡೆನೂ ಒತ್ತುವರಿ ಆಗಿದೆ. ನೀರು ನೀರು ಜಾಸ್ತಿ ಎಲ್ಲಿ ಬರುತ್ತೋ ಅಲ್ಲಿ ಇವಾಗ ರೋಡ್ ಸೈಡ್ಗಳಲ್ಲಿ ಬರುವಂಥ ನೀರು ಸುಮಾರು ಒಂದು ಕಿಲೋಮೀಟ್ರಿಂದ ನಮ್ಮ ತೋಟ ಮೇಲೆ ಬರ್ತಾ ಇದೆ. ಅಲ್ಲಿ ಯಾವಾಗ ರೋಡ್ಗೆ ಎಲ್ಲ ಕಲ್ಲುಗಳೆಲ್ಲ ಇದು ಮಾಡ್ಕೊಂಬಿಟ್ಟು ಆ ರಾಜಕಾಲುವೆನ ಯಾವಾಗ ಕ್ಲೋಸ್ ಮಾಡಿದ್ರು, ಹತ್ತು ಕಡೆ ನೀರೆಲ್ಲ ಈ ಕಡೆ ಬಂದ್ಬಿಡ್ತು ಹಳ್ಳಕ್ಕೆ.
ಅಲ್ಲ, ಈ ವಿಚಾರವಾಗಿ ನೀವು ಸಂಬಂಧಪಟ್ಟಂಥ ಇಲಾಖೆಯವ್ರ ಗಮನಕ್ಕೆ ತಂದಿಲ್ವಾ?
ಗಮನಕ್ಕೆ ತಂದಿದ್ದೆ ನಾನು, ಪಿ ಡಬ್ಲ್ಯೂ ಅವ್ರಿಗೆ ಗಮನಕ್ಕೆ ತಂದಿದ್ದೆ, ಅವರೇನು ಅದನ್ನು ತಲೆಗೆ ಹಾಕ್ಕೊಳ್ಳಿಲ್ಲ.
ಹಾಂ, ಅಲ್ಲ, ಪಿ ಡಬ್ಲ್ಯೂ ಅನ್ನೋದಕ್ಕಿಂತ ಸಣ್ಣ ನೀರಾವರಿ ಇಲಾಖೆ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೇಕು.
ಹ್ಞೂ, ಇಲ್ಲ, ಸಣ್ಣ ನೀರಾವರಿಗೆ ಬರೋದಿಲ್ಲ ಅದು, ಪಿ ಡಬ್ಲ್ಯೂಗೆ ಬರುತ್ತೆ, ರೋಡ್ ರಸ್ತೆ ಬರುತ್ತೆ ಅದು.
ಗ್ರಾಮ ಪಂಚಾಯತ್
ರಸ್ತೆ ಮುಚ್ಚಿರೋದ್ರಿಂದ ನಿಮಗೆ
ರಸ್ತೆ ರಸ್ತೆ ಪಕ್ಕದಲ್ಲಿರೋ ಕಾಲುವೆ ಮುಚ್ಚಿರೋದ್ರಿಂದ ನಮಗೆ ನೀರು ತೊಂದರೆ ಆಗಿರೋದಷ್ಟೇ.
ಈ ನಷ್ಟನ ಯಾರು ಭರಿಸ್ಬೇಕಣ್ಣ?
ಈ ನಷ್ಟ ಯಾರು ಬರ್ಸ್ಬೇಕಂದ್ರೆ ಸರ್ಕಾರದವ್ರು ಬರ್ಸ್ಕೊಡ್ಬೇಕು. ಹಾರ್ಟಿಕಲ್ಚರ್ ಇದ್ದಾರೆ, ಕೃಷಿ ಇಲಾಖೆಯವರು ಇದ್ದಾರೆ, ಇದು ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ಲಾಸ್ ಆಗಿರೋದನ್ನ ಅವ್ರು ನಮಗೆ ಇದು ಮಾಡಿಕೊಡ್ಬೇಕು ಅಂತೇಳಿ ಸಹಾಯ ಮಾಡಿಕೊಡ್ಬೇಕಾಗಿದ್ದು ಕೇಳ್ಕೊತಾ ಇದ್ದೀವಿ.
ಹ್ಞೂ, ಅಲ್ಲ, ತಾವೇ ಈ ಮೊದಲು ಹೇಳ್ದಂತೆ ಹತ್ತರಿಂದ ಹದಿನೈದು ಲಕ್ಷ ಲಾಸ್ ಆಗಿದೆ ಅಂದ್ರಲ್ಲ.
ಹೌದು, ಅದು ಹತ್ತರಿಂದ ಹದಿನೈದು ಲಕ್ಷ ಆಗಿದೆ ಲಾಸ್ ಆಗಿದೆ.
ಹಾಂ,
ಸಾಲ ಸಾಲ ಮಾಡಿ ಬಂಡವಾಳ ಮಾಡಿ
ಸಾಲ ಸಾಲ ಮಾಡಿ ಹಾಕಿರೋದು.
ಹ್ಞೂ,
ಸುಮಾರು ಇವಾಗ ವಾರಕ್ಕೆ ಕಟಾವು ಬಂದ್ಬಿಡ್ತಾ ಇತ್ತು. ಆಲ್ರೆಡಿ ನಾನು ಕೊಟ್ಬಿಟ್ಟಿದ್ದೆ ತೋಟನ ಇದನ್ನು. ಸುಮಾರು ಹತ್ತರಿಂದ ಹದಿನೈದು ಎಕರೆ.
ನೋಡಿ, ಇದು ಬಂದು ತೋಟ ಕಟಾವಿಗೆ ಸಿದ್ಧವಾಗಿತ್ತು. ರಾತ್ರಿ ಸುರಿದ ಭಾರೀ ಮಳೆಗೆ ಸಂಪೂರ್ಣವಾಗಿ ನಾಲ್ಕು ಎಕರೆ ಎಲ್ಲಿ ಬೆಳೆದಿದ್ದಂಥ ಕೋಸು ಸಂಪೂರ್ಣವಾಗಿ ನಷ್ಟ ಆಗಿದೆ. ಅಂದರೆ ಇದು ಏನಕ್ಕೂ ಉಪಯೋಗ ಆಗಲ್ಲ. ಯಾಕಂದರೆ ಈಗ ಬಿಸಿಲು ಬಂತು ಅಂದರೆ ಎಲ್ಲ ಬಂದು ನೋಡಿ ಈ ಥರ ಕೊಳೆತೋಗುತ್ತೆ, ಅಂದರೆ ಬೆಲೆನೇ ಇಲ್ಲ.
ಎಲ್ಲ ಫಾಸ್ಟ್ ಆಗಿದೆ ನೋಡಿ. ಈ ಥರ ಕೊಳೆ ರೋಗ
ಇದು ಬಂದು ಸಂಪತ್ತವರ ನೋವು ಮಾತ್ರ ಅಲ್ಲ, ಇದೇ ರೀತಿ ಈ ಸುತ್ತಮುತ್ತಲ ಗ್ರಾಮಗಳಲ್ಲಿ ಇದೇ ಪರಿಸ್ಥಿತಿ ಮುಂದುವರೆದಿದೆ.
ಗ್ರಾಮದ ಬಹುತೇಕ ರೈತರು. ಆ ಕಡೆ ಕ್ಯಾಪ್ಸಿಕಮ್ ಮೆಸ್ ಆ ಕಡೆ ನೋಡಿ.
ಈ ಕೂಡಲೇ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿರ್ಬೋದು, ಕೃಷಿ ಇಲಾಖೆ ಅಧಿಕಾರಿಗಳಿರ್ಬೋದು, ತಹಶೀಲ್ದಾರ್ ಅವರು ಕೂಡಲೇ ಭೇಟಿ ನೀಡಿ ಏನು ಹಾಳಾಗಿರುವ ರೈತರ ಬೆಳೆಗಳಿಗೆ ನಷ್ಟವನ್ನು ನಷ್ಟ ಪರಿಹಾರ ತುಂಬಿಕೊಡ್ಬೇಕಂತೇಳಿ ರೈತರ ಒಂದು ಅಳಲಾಗಿದೆ. ಇನ್ನೂ ಹೆಚ್ಚಿಗೆ ಹೇಳಬೇಕಂದ್ರೆ ಇದಕ್ಕೆ ಏನು ಸಂಬಂಧಪಟ್ಟಂಥ ಲೋಕೋಪಯೋಗಿ ಇಲಾಖೆಯವರು ಇದ್ದಾರೆ. ಇವರು ಎಲ್ಲೆಲ್ಲಿ ರಸ್ತೆಗಳನ್ನ ಒತ್ತುವರಿ ಮಾಡಿ ಮುಚ್ಚಾಕಿದ್ದಾರೆ, ಆ ರಸ್ತೆಗಳನ್ನ ತೆರವುಗೊಳಿಸೋ ಕಾರ್ಯ ಮಾಡಿದರೆ ರೈತರಿಗೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತದೆ. ಇಲ್ಲದೆ ಹೋದರೆ ಇದೇ ಪರಿಸ್ಥಿತಿ ಮುಂದುವರೆದು ರೈತರು ಸಂಕಷ್ಟದ ಹಾದಿನ ಹಿಡಿದು ಏನು ಲಕ್ಷಾಂತರ ರೂಪಾಯಿಗಳನ್ನ ಸಾಲ ಸೋಲ ಮಾಡಿ ಬೆಳೆ ಮಾಡಿರ್ತಾರೆ. ಈ ಬೆಳೆ ಇದೇ ಅತಿವೃಷ್ಟಿ ಮತ್ತು ಅನಾವೃಷ್ಟಿಗೆ ಒಳಪಟ್ಟಾಗ ಆ ರೈತ ಯಾವ ರೀತಿ ಸಂಕಷ್ಟಕ್ಕೊಳಗಾಗ್ತಾನೆ, ಜೊತೆಗೆ ಸಾಲ ಸೋಲ ಮಾಡಿರ್ತಾನೆ, ಆ ಸಾಲ ಸೋಲ ತೀರಿಸಲಾಗದೆ ಆರ್ಥಿಕವಾಗಿ ಜೊತೆಗೆ ಮಾನಸಿಕವಾಗಿ ಕುಗ್ಗುವಾಗಿ ಮುಂದಿನ ದಿನಗಳಲ್ಲಿ ಆತ್ಮಹತ್ಯೆ ಹಿಡಿಯುವಂಥ ದಾರಿಗಳು ಕೂಡ ಕಂಡುಬರ್ತದೆ ಅಂತ ಹೇಳ್ತಾ, ಇನ್ನಾದ್ರೂ ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಏನು ಈ ಒತ್ತುವರಿ ಆಗಿರುವ ಅಂಥ ಜಾಗಗಳನ್ನ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಜೊತೆಗೆ ಈ ಸರ್ಕಾರಿ ಆಸ್ತಿಗಳನ್ನ ಉಳಿಸುವಂಥ ಪ್ರಯತ್ನಕ್ಕೆ ಮುಂದಾಗಬೇಕು ಅಂತ ಹೇಳ್ತಾ ಇದ್ದೇನೆ. ನಮಸ್ಕಾರ.